Ranebennur taluk Kodiyala Hosapete ಸಮೀಪದ ತುಂಗಭದ್ರಾ ನದಿಗೆ ಸಂಬಂಧಪಟ್ಟ ತಡೆಗೋಡೆ ಮತ್ತು ಸಾರ್ವಜನಿಕರಿಗೆ ರಸ್ತೆ ಮಾಡುವಂತೆ ಸಾರ್ವಜನಿಕರಿಂದ ಅಧಿಕಾರಿಗಳಿಗೆ ಮನವಿ. ರಾಣೆಬೆನ್ನೂರು ತಾಲೂಕಾ ವ್ಯಾಪ್ತಿಗೆ ಬರುವ ಕೋಡಿಯಾಲ, ಹೊಸಪೇಟೆ ಮತ್ತು ಹರಿಹರ ಮಧ್ಯದಲ್ಲಿ ಇರುವ ಸೇತುವೆಯ ಹತ್ತಿರ ಹಳೆಯ ಸೇತುವೆಯ ಪಕ್ಕದಲ್ಲಿ ತಡೆಗೋಡೆ ಮಾಡದೆ ಹೋದರೆ ಸೇತುವೆಗೂ ಮತ್ತು ಸಾರ್ವಜನಿಕರಿಗೂ ತೊಂದರೆ ಆಗುತ್ತದೆ. ಏಕೆಂದರೆ ಹರಿಹರ ಭಾಗದ ಕಡೆ ತಡೆಗೋಡೆ ಜೊತೆ ಕಲ್ಲುಗಳಿಂದ ಮತ್ತು ಕಾಂಕ್ರೀಟ್ನಿಂದ ಸಂಪೂರ್ಣವಾಗಿ ಸ್ವಚ್ಛತೆ ಇಟ್ಕೊಂಡಿದ್ದಾರೆ. ಆದರೆ ನಮ್ಮ ಭಾಗದ ಕಡೆ ಸ್ವಚ್ಛತೆ ಇಲ್ಲದೆ ನೀರಿನಿಂದ ಕೊರೆದು ಆಳವಾದ ರೀತಿ ಭಯಬೀಳುವಂತಹ ತಗ್ಗುಗಳಿಂದ ಕೂಡಿದ್ದು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ತಡೆಗೋಡೆ ನಿರ್ಮಾಣ ಮಾಡಬೇಕು ಮತ್ತು ಸರ್ವೆ ನಂಬರ್ 7/1 15 ಒಟ್ಟು 20 ಎಕರೆ ಇರುತ್ತದೆ. ಆದರೆ ಸೇತುವೆಯಿಂದ 500 ಮೀಟರ್ ದೂರ ಹೊಸದಾಗಿ ನಿರ್ಮಾಣವಾದ ಮೂಲ ದುರ್ಗಾದೇವಿ ಮತ್ತು ನಾಗವನ ಇರುವುದರಿಂದ ಭಕ್ತರ ಅನುಕೂಲಕ್ಕಾಗಿ ರಸ್ತೆ ನಿರ್ಮಾಣಕ್ಕೆ ತಾವು ಅನುಕೂಲ ಮಾಡಿಕೊಡಬೇಕು ಎಂದು ಕೆಲವು ಸಂಘಟನೆಗಳ ವತಿಯಿಂದ ಹನುಮಂತಪ್ಪ ಕಬ್ಬಾರ್ ನೇತೃತ್ವದಲ್ಲಿ ಮನವಿ ಮಾಡಿಕೊಳ್ಳಲಾಯಿತು. ಒಂದು ವೇಳೆ ನಮ್ಮ ಮನವಿಗೆ ಸ್ಪಂದಿಸದೇ ಹೋದಲ್ಲಿ ದೊಡ್ಡ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಈ ಮೂಲಕ ಲೋಕೋಪಯೋಗಿ ಹಾಗೂ ಬಂದರು ಇಲಾಖೆ ಉಪವಿಭಾಗ ರಾಣೆಬೆನ್ನೂರು ಇವರಿಗೆ ವಿನಂತಿಯನ್ನ ಮಾಡಿಕೊಳ್ಳಲಾಯಿತು.
ಬಲೋ ಭಾರತ್ ಮಾತಾ ಕಿ! ಏನೇ ಬರಲಿ, ಏನೇ ಬರಲಿ.